Hi friends, Sujata family ಲಾಗ್ಗೆ ಸ್ವಾಗತ. ಬನ್ನಿ ನಮ್ಮ ಲಾಗಿಗೆ. ನೋಡ್ರಿ, ಇವತ್ತು ಕೆಂಪು ಚಟ್ನಿ ಮಾಡೋದು ಹೇಳ್ಕೊಡ್ಲಿಕತ್ತೀನಿ ನೋಡ್ರಿ. ಮೆಣಸಿನ್ಕಾಯಿ ತೊಗೊಂಬಂದಿದ್ದೀವಿ ಮಾರ್ಕೆಟ್ ಒಳಗೆ. ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅದ್ರೊಳಗೆ ಒಂದು ಎರಡು ಉಳ್ಳಾಗಡ್ಡಿ ನಾನು ತೊಗೊಂಡಿದ್ದೆ, ಅವನ್ನೂ ಅದ್ರೊಳಗೆ ಹುರ್ಕೊಳಿಕತ್ತೀನಿ. ಸ್ವಲ್ಪ ಮೆಂತ್ಯಕಾಳು, ಸ್ವಲ್ಪ ಜೀರಿಗೆ ಎರಡೂ ಚೆಂದಾಗಿ ಹುರ್ಕೋಬೇಕು ನೋಡ್ರಿ. ಅವನ್ನ ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಖಾರ ಕಡಿಮೆ ಆಗ್ತದೆ. ಇವು ಇದ್ದು ಮಸ್ತಾಗಿತ್ತು ನೋಡ್ರಿ ಟೇಸ್ಟಾಗಿ. ಇದನ್ನೆಲ್ಲ ಹಿಂಗೆ ಹುರ್ಕೊಂಡ್ಮೇಲೆ ಈ ತಿರಿ ಈ ಥರ ಬಣ್ಣ ಬರ್ತಾವೆ ನೋಡ್ರಿ. ಹೆಂಗಾಗಿತ್ತು ಅಂತಂದು ನಿಮ್ಗೆ ಗೊತ್ತಾಗ್ತದೆ. ಅವ್ನ ಹುರಿಯೋ ಹುರಿಯೋ ಮುಂದನ ಎಣ್ಣೆ ಒಳಗೆ ತಾಳಿಸ್ಕೊಳಿಕತ್ರ ಕಲರ್ ಯಾವ ತೀರ ಯಾವ ಥರ ಬ್ರೌನಿಷ್ ಬರ್ತಾವೆ ಉಳ್ಳಾಗಡ್ಡಿ ಅವನ್ನೆಲ್ಲಾನು ಗೊತ್ತಾಗ್ಬಿಡ್ತದೆ. ಸ್ವಲ್ಪ ಪ್ರಮಾಣ ಕಡ್ಮೆನೂ ಆಗ್ತದೆ ನೋಡ್ರಿ ಅದು, ಅಲ್ಲಿ ನಿಮ್ಗೆ ಗೊತ್ತಾಗ್ತದೆ ಎಣ್ಣೆ ಒಳಗೆ ತಾಳ್ಸೋದು ಅದು ಆಗ್ಯದ ಅಂತಂದು. ಈ ಥರ ಎಲ್ಲ ಹುರಿದು ಇಟ್ಕೋಬೇಕು ನೋಡ್ರಿ ಇವನ್ನ. ಅವಾಗನ ಒಂದು ಸ್ವಲ್ಪ ನಾ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೆ. ನೀವು ಬೇಕಂದ್ರೆ ಬೆಳ್ಳುಳ್ಳಿ ಬ್ಯಾಡ ಅಂದ್ರೆ ಹಿಂಗೆ ಹಾಕ್ಕೊಂಡು, ನಾ ಹಿಂಗೂ ಹಾಕಿದ್ದೆ, ಬೆಳ್ಳುಳ್ಳಿನೂ ಹಾಕೀನಿ. ನಿಮ್ಮ ಇಷ್ಟ, ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೊಡ್ರಿ, ಬ್ಯಾಡ ಅಂದ್ರೆ ಬಿಡ್ರಿ. ಸ್ವಲ್ಪ ಹುಣಸೆ ಹಣ್ಣು ಅದನ್ನೆಲ್ಲಾನು ಹಾಕಿ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ಬೆಳ್ಳುಳ್ಳಿ ಹಸಿ ವಾಸನೆ ಇರ್ತದಲ್ಲ, ಅದು ಹೋಗ್ತದೆ, ಮಸ್ತ್ ಆಗ್ತದೆ ನೋಡ್ರಿ. ನಾ ಅದಕ್ಕೆ ಅದು ಮಾಡಿದ್ದೆ, ನಿಮಗೂ ತೋರಿಸ್ಲಿಕತ್ತೀನಿ. ನನ್ನ ವಿಡಿಯೋನ ಕೊನೆ ತನಕನೂ ನೋಡಿ, ಸ್ಕಿಪ್ ಮಾಡಬೇಡ್ರಿ. ಹೆಂಗಾಗಿತ್ತು ಅಂತ ಅನ್ನೋದು ಹೇಳ್ರಿ. ಆಮೇಲೆ ತಳಗಿಳಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡ್ಬೇಕು ನೋಡ್ರಿ. ಅದ ಮಿಕ್ಸಿನ ಮಾಡಿ ಚಟ್ನಿ ಯಾವ ಥರ ಆಗ್ತದೆ ಅನ್ನೋದನ್ನು ನಿಮಗಂದು ತೋರಿಸ್ತೀನಿ. ಹಿಂಗೆ ಹಾಕಿದ ಮೇಲೆ ಸ್ವಲ್ಪ ಅದನ್ನು ಕುಡ್ಕೊಳ್ಳಿಕ್ಕೆ ಕೈಯಾಡ್ಸಿಡ್ರಿ. ಅದನ್ನು ಜೀರಿಗೆ ಅವನ್ನೆಲ್ಲನೂ ಹಾಕಿರ್ತೀವಲ್ಲ, ಈ ಥರ ಆಗ್ತದೆ ನೋಡ್ರಿ. ನಿಮ್ಗೆ ಇಷ್ಟ ಆಗಿದ್ದಂದ್ರೆ ಹೊಸಬ್ರು ಸಬ್ಸ್ಕ್ರೈಬರ್ ಆಗ್ರಿ, ಶೇರ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. ನಿಮ್ಗೆ ಫ್ರೆಂಡ್ಸ್ ಯಾರ್ಯಾರು ಕನೆಕ್ಟ್ ಆಗಿಲ್ಲ ಆಗ್ರಿ. ಇಷ್ಟೇ ಲಾಗ್ ಮುಗಿಸ್ತೀನಿ. Thank you.